ನಮಸ್ಕಾರ ಸ್ನೇಹಿತರೆ, ಈಗ ನಾನು ಹೊರಟಿರೋದು hukuda Fallsಗೆ, chikkamagaluru ಹತ್ರ ಇರುವ hukuda Falls. So Chikkamagaluru ಬಿಟ್ಟು ಆಲ್ರೆಡಿ ನಾವು twenty five to thirty kilometres ಬಂದಿದ್ದೀವಿ. ಏನಾಗಿತ್ತು ಅಂದರೆ ಪ್ರಾಬ್ಲಮ್, ಬೆಳಗ್ಗೆನೇ ಎದ್ದೇಳಿದ ತಕ್ಷಣ ಗೋಪ್ರೋನ ಕನೆಕ್ಟ್ ಮಾಡಿದೆ. ಗೋಪ್ರೋ ಯಾಕೋ ಏನೋ ಸೌಂಡ್ ಬರ್ತಿತ್ತು ಎಲೆಕ್ಟ್ರಿಕ್ದು. ಬೆಳಗ್ಗೆನೇ ಮೂಡ್ ಆಫ್ ಆಯಿತು, ಇಷ್ಟು ದೂರ ಬಂದು ಹಿಂಗಾಯ್ತಲ್ಲ ಗುರು, ಈ ಕಡೆ ಎಲ್ಲೂ ಸಿಗೋದು ಇಲ್ಲ ಇದು ಅಂತೇಳಿ. ಆ್ಯಕ್ಚುಲಿ ವಾಯ್ಸ್ ಕನೆಕ್ಟರ್ದು ಏನೋ ಸೌಂಡ್ ಬರ್ತಿದೆ, ಕನೆಕ್ಟ್ ಮಾಡಿದ್ರೆ ಸೌಂಡ್ ಬರ್ತಿದೆ, ರಿಮೂವ್ ಮಾಡಿದ್ರೆ ಏನೂ ಬರ್ತಿಲ್ಲ. ಮೇ ಬಿ ಅದೇ ಪ್ರಾಬ್ಲಮ್ ಅಂದ್ಕೊಂಡು ಅದನ್ನು ತೆಗೆದು ನಮ್ಮ ಸ್ನೇಹಿತನಿಗೆ ಕೊಟ್ಟೆ, ಅವ್ನು ಗೋಪ್ರೋ ಕನೆಕ್ಟ್ ಮಾಡಲಿ ಅಂತ. ಸೊ ಅವನದ್ರಲ್ಲಿ ಕ್ಲಿಯರಾಗಿ ವರ್ಕ್ ಆಗ್ತಾಯಿದೆ. ಅಂದರೆ ಅವ್ನು ತೆಗೆದು ನಂದಕ್ಕೆ ಹಾಕಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದ್ರದ್ದು ಗೋಪ್ರೋ ಪ್ರಾಬ್ಲಮ್ಮ ಇಲ್ಲ ಕನೆಕ್ಟರ್ ಪ್ರಾಬ್ಲಮ್ಮ ಗೊತ್ತಿಲ್ಲ, ವಾಯ್ಸ್ ನಾ ವಾಯ್ಸ್ ನಾಯ್ಸಲೇಷನ್ದು. ಸೊ ಅದು ಇಲ್ಲಿ ಚಿಕ್ಕಮಂಗ್ಳೂರಲ್ಲೂ ಸಿಗೋದಿಲ್ಲ, ಬೆಂಗಳೂರಿಗೆ ಹೋಗಬೇಕು. ಮತ್ತು ಇಷ್ಟು ದೂರ ಬಂದು ನಾವು ಇಷ್ಟೆಲ್ಲ ಕವರ್ ಮಾಡಿ ಏನೋ ಒಂದು ಮಾಡೋಣ ಅಂತೇಳಿ ಬಂದಿರ್ತೀವಿ, ಹಿಂಗಾಗ್ಬಿಡುತ್ತಲ್ಲ. ಸೊ ಬೇಜಾರಾಗ್ಬಿಡುತ್ತೆ ಬೆಳಗ್ಗೆ ಬೆಳಗ್ಗೆನೆ. ಇನ್ನು ನಾವು ಕವರ್ ಮಾಡೋ ಪ್ಲೇಸಸ್ ಎಲ್ಲ ತುಂಬ ಇದೆ. ಸೊ ಏನು ಮಾಡೋಕ್ಕಾಗಿಲ್ಲ ಅಂದರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತೇಳಿ ಬೇಜಾರಾಯಿತು. ನಮ್ಮವ್ ನೋಡಿ ಹ್ಯಾಂಡ್ ಗ್ಲೌಸ್ನ ತೆಗೆದು ಮಿರರ್ಗೆ ಹಾಕೋನೆ, ಮಿರರ್ಗೆ ಚಳಿ ಆಗ್ದಿರ ಇರಲಿ ಅಂತೇಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಮಸ್ತ್ ಇದೆ ಸೀನರಿ ಮಾತ್ರ, ಫುಲ್ ಜಾಲಿ ಜಾಲಿ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಬೇಕೋ ಅಲ್ಲಿಗೆ, ಒಂದು ಪ್ಲ್ಯಾನ್ ಇಲ್ಲ ಏನಿಲ್ಲ, ಎಲ್ಲಿಗೆ ಬರೋದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಆ್ಯಕ್ಚುಲಿ ನಮ್ಮವ್ರಿಗೊಬ್ರು ಫ್ರೆಂಡ್ಗೆ ಒಬ್ರು ಗೊತ್ತಿರೋರಿದ್ರು, ಆ ಬ್ರದರ್ ಹೇಳಿದ್ದು ಹಿಂಗೆ ಹೋಗಿ ತುಂಬ ಜನ ಹೋಗಲ್ಲ, ಈಗ ವೀಕೆಂಡ್ ಬೇರೆ ಕಡಿಮೆ ಇರುತ್ತೆ ರಶ್ಶು, ಬೆಳಗ್ಗೆ ಅದನ್ನು ಕವರ್ ಮಾಡಿ ಅಂತ ಹೇಳಿದರು. ಸೊ ಬೆಳಗ್ಗೆ ಆರು ಗಂಟೆಗೆ ರೈಡು ಸ್ಟಾರ್ಟ್ ಮಾಡಿದ್ದು ನಾವು. ಇಂಥ ಪ್ಲೇಸು ಇಂಥ ಸೀನರಿ ಈ ಟೈಮ್ ಬಿಟ್ಟರೆ ಬೇರೆ ಟೈಮಲ್ಲಿ ಸಿಗೋದಿಲ್ಲ. ಸೊ ಅದು ನಮ್ಮ ಮೈನ್ ಕಾನ್ಸೆಪ್ಟ್ ಆಗಿತ್ತು.
ಆ ಡಮಿಲ್ ಡಮಿಲ್
ಬರೀ ಇಂಥದೆಯಾ.
Hukuda Falls ಬಂದು ಪ್ರೈವೇಟ್ ಪ್ರಾಪರ್ಟಿ ಅಂತೆ. ನಾವು ಅಲ್ಲಿಂದ ಹೋಗಿ ಫೋರ್ ಕಿಲೋಮೀಟರ್ಸು ಟ್ರಕ್ ಬೇರೆ ಮಾಡ್ಬೇಕು ಇಲ್ಲಿಗ. ಬೆಳಗ್ಗೆ ಏನು ಬ್ರೇಕ್ಫಾಸ್ಟು ಮಾಡಿಲ್ಲ. ಸೊ ಅಪ್ ಆ್ಯಂಡ್ ಡೌನ್ ನಮಗೆ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ. ನಿಜವಾಗ್ಲೂ ಏನಾದರೂ ಗೋಪುರ ಏನಾದರೂ ಕೈ ಕೊಟ್ಟಿದ್ರೆ ಇಂಥ ಪ್ಲೇಸ್ನ ಖಂಡಿತ ಮಿಸ್ ಮಾಡ್ಕೋತಾ ಇದ್ದೆ, ತುಂಬ ಬೇಜಾರಾಗೋದು. ವೈಲ್ಡ್ ಲೈಫ್ ಅಂತೆ, ಟೈಗರ್ ಝೋನು, ಭದ್ರಾ ಹುಲಿ ಸಂರಕ್ಷಣೆ. ಚಿಕ್ಕಮಂಗ್ಳೂರಿಂದ ನಿಮಗೆ Hukuda Falls forty forty five kilometres ಆಗುತ್ತೆ. ಸೊ ನೀವು ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಬಂದು ಅಲ್ಲಿಂದ ಫೋರ್ ಕಿಲೋಮೀಟರ್ಸ್ ಟ್ರಕ್ ಬೇರೆ ಮಾಡಬೇಕು. ಟ್ರಕ್ಕಿಂಗ್ ಮಾಡ್ತೀವಿ ಅನ್ನೋರು ಇದ್ರೆ ಮಾತ್ರ ಬನ್ನಿ. ಓ ಓ ಓ ಗುರು, ಏನು ಗುರು ಇದು? ಗುರು ಇದೆಲ್ಲಿ ಕನೆಕ್ಟ್ ಆಗುತ್ತೆ ಗುರು ರೋಡು? ಮುಂದೆ ಏನಾದರೂ ಊರುಗಳಿದಾವೋ ಇಲ್ವೋ ಗುರು ಗೊತ್ತಾಗ್ತಾ ಇಲ್ಲ. ಫೀಲ್ ಮಾತ್ರ ಮಸ್ತ್ ಇದೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೇಳೋರು ಇಲ್ಲ ಗುರು ಈ ಕಡೆ. ಚೆಕ್ ಪೋಸ್ಟ್ ಇದೆ ಇಲ್ಲಿ, ನಮ್ಮವನ್ ಬರಲಿ. So guys, Bhadra tiger reserve ಅಲ್ಲಿಗ journey start ಮಾಡಿದ್ದೀವಿ ಸರ್. ಹೌದಾ, thanks. Bhadra tiger reserve ಒಂದು ಟೈಗರ್ ಆದರೂ ಕಾಣಿಸ್ಬಾರ್ದ ಇಲ್ಲಿ? ನಮ್ಮ ಹುಳಿ ಜಗದೀಶ್ ಅಣ್ಣಂಗೆ ಹೋಗಿ ತೋರಿಸ್ತಾ ಇದ್ದೆ. ಈ ಪ್ಲೇಸ್ನ ತುಂಬ ಜನ ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಚಿಕ್ಕಮಂಗ್ಳೂರು ಬಂದರೆ ಮುಳ್ಳಯ್ಯನಗಿರಿ ಹಂಗೆ ಇದ್ದೋಗ್ತಾರೆ ಜನರು, ಅಲ್ಲೇ ಹೋಗ್ತಾರೆ. ಈಗ ಹೋದ್ರೆ ಮುಳ್ಳಯ್ಯನಗಿರಿಗೆ ಹೋದರೆ ವೀಕೆಂಡಲ್ಲಿ ಅಷ್ಟೇ ಸತ್ವಿ ಪ್ಲಾನ್ ಇದೆ ಆ್ಯಕ್ಚುಲಿ. ಏನಾದರೂ ನೋಡ್ಕೊಂಡು ಹೋಗೋದು, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಈ ಥರ ಪ್ಲೇಸ್ ಯಾವುದಾದ್ರೂ ಒಂದು ಎಕ್ಸ್ಪ್ಲೋರ್ ಮಾಡೋಣ ಅಂತ.
ಮುತ್ತೋಡಿ ಅಂತೆ. ಇಲ್ಲಿರೋರು ಮಾತ್ರ ನಿಜ ಎಷ್ಟು ಪುಣ್ಯ ಮಾಡಿದಾರೋ. ಓ, ನಾವು ಗಾಡಿ ಇಲ್ಲೇ ಹಾಕ್ಬೇಕಾ? ಸಫಾರಿ ಎಲ್ಲ ಇದೆ ಇಲ್ಲಿ. ಸಫಾರಿಗೆ ಹೋಗ್ಬೇಕು ಗುರು, ಆಮೇಲೆ ಅದು ನೋಡ್ಕೊಬಂದು ಫಾಲ್ಸ್ನ. ಚರ್ಚ್ ಇದೆ ಎಲ್ಲಿ ಇವ್ರನ್ನ ಕೇಳೋಣ ಎಲ್ಲಿ hukuda falls ಅಂತ. ಅಣ್ಣ, hukuda falls ಹಿಂಗೇನಾ? ರೈಟ್ಗ? ಏನು ಚೆನ್ನಾಗಿದೆ ನೋಡಿ ಗುರು ಇಲ್ಲಿ ಊರು, ಊರ ಹತ್ರ. ಬಾ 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 ಬಾ, ನಂಗೆ ಗೊತ್ತು ಬಾ. Come come come, I know guys, I know my boy, come. ಏನು ಚೆಚ್ಕೊಂಡು ಹೋಗ್ತವನೆ ಹಂಗೆ, ಸಿಕ್ಕಿದೆ ಅಂತ ರೋಡು ಪ್ಲೇಸು ಮಸ್ತಿದೆ ಅಂತೇಳಿ.